ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹರಿಯಾಣದ ಅಂಬಾಲಾ ವಾಯುಪಡೆ ನೆಲೆಯಿಂದ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದ್ದಾರೆ. ಈ ಮೂಲಕ ರಫೇಲ್ನಲ್ಲಿ ಹಾರಾಟ ನಡೆಸಿದ ಮೊದಲ ರಾಷ್ಟ್ರಪತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಆದರೆ ದ್ರೌಪದಿ ಮುರ್ಮು ಅವರನ್ನ ರಫೇಲ್ನಲ್ಲಿ ಕೂರಿಸಿಕೊಂಡು ಸೇಫ್ ಆಗಿ ಯುದ್ಧ ವಿಮಾನವನ್ನ ಹಾರಾಟ ನಡೆಸಿದ್ದು ಶಿವಾಂಗಿ ಸಿಂಗ್. ಈ ಹೆಸರು ನಿಮ್ಗೆ ನೆನಪಿರಬಹುದು. ಆಪರೇಷನ್ ಸಿಂಧೂರ ಸಂದರ್ಭ ಶಿವಾಂಗಿಯವರ ಹೆಸರು ಚರ್ಚೆಯಲ್ಲಿತ್ತು. ಆದ್ರೆ ಆ ಚರ್ಚೆಯ ನಡುವೆ ಪಾಕಿಸ್ತಾನ ಹೇಳಿದ ಸುಳ್ಳು ಎಲ್ಲದಕ್ಕೂ ತೆರೆ ಬಿದ್ದಿದೆ. ಅದು ಹೇಗೆ ಅಂತ ಈ ಸ್ಪೆಷಲ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. 5 ತಿಂಗಳ ಹಿಂದೆ ಪಹಲ್ಗಾಮ್ ದಾಳಿಗೆ ಸೇಡು ತೀರಿಸಿಕೊಳ್ಳೋಕೆ ಭಾರತ ಆಪರೇಷನ್ ಸಿಂಧೂರ ನಡೆಸಿತು. ಇದೇ ವಾಯುನೆಲೆಯಿಂದ ರಫೇಲ್ಗಳು ಗಡಿಯುದ್ದಕ್ಕೂ ಭಯೋತ್ಪಾದಕ ಶಿಬಿರಗಳನ್ನ ನಾಶಪಡಿಸುವ ಕಾರ್ಯಾಚರಣೆಯನ್ನು ನಡೆಸಿದ್ವು. ಆ ಮೂಲಕ ಭಾರತವು ಭಯೋತ್ಪಾದನಾ ವಿರೋಧಿ ಸಂದೇಶವನ್ನ ರವಾನಿಸಿತ್ತು. ಮುರ್ಮು ಅವರು ಯುದ್ಧ ವಿಮಾನದಲ್ಲಿ ನಡೆಸ್ತಾ ಇರೋ ಎರಡನೇ ಹಾರಾಟ ಇದು. ಭಾರತದ ಸಶಸ್ತ್ರ ಪಡೆಗಳು ಸುಪ್ರೀಂ ಕಮಾಂಡರ್ 2023ರ ಏಪ್ರಿಲ್ 8ರಂದು ಅಸ್ಸಾಂನ ತೇಜ್ಪುರ್ ವಾಯುಪಡೆ ನಿಲ್ದಾಣದಲ್ಲಿ ಸುಖೋಯ್ 30 MKI ಜೆಟ್ನಲ್ಲಿ ಮುರ್ಮು ಹಾರಾಟ ನಡೆಸಿದ್ರು. ಹೀಗೆ ಹಾರಾಟ ನಡೆಸಿದ ಮೂರನೇ ರಾಷ್ಟ್ರಪತಿ ಮತ್ತು ಎರಡನೇ ಮಹಿಳಾ ರಾಷ್ಟ್ರಪತಿ ಎನಿಸಿಕೊಂಡ್ರು. ಮುರ್ಮು ಅವರಿಗಿಂತ ಮೊದಲು ಮಾಜಿ ರಾಷ್ಟ್ರಪತಿಗಳಾದ ಎಪಿಜೆ ಅಬ್ದುಲ್ ಕಲಾಂ ಮತ್ತು ಪ್ರತಿಭಾ ಪಾಟೀಲ್ ಅವರು ಪುಣೆಯ ಬಳಿಯ ಲೋಹೆಗಾಂವ್ನಲ್ಲಿ ಸುಖೋಯ್ 30 MKIನಲ್ಲಿ ಹಾರಾಟ ನಡೆಸಿದ್ರು. ಫ್ರೆಂಚ್ ಏರೋಸ್ಪೇಸ್ ದೈತ್ಯ ಡೆಸಾಲ್ಟ್ ಏವಿಯೇಷನ್ ತಯಾರಿಸಿದ ರಫೇಲ್ನಲ್ಲಿ ಭಾರತದ ರಾಷ್ಟ್ರಪತಿಯೊಬ್ಬರು ಹಾರಾಟ ನಡೆಸಿದ್ದು ಇದೇ ಮೊದಲು. ರಫೇಲ್ ಜೆಟ್ನಲ್ಲಿ ಹಾರಾಟ ನಡೆಸೋ ಮುನ್ನ ಜೆಟ್ ಸೂಟ್ ಧರಿಸಿದ್ದ ಮುರ್ಮು ಕೈಯಲ್ಲಿ ಹೆಲ್ಮೆಟ್ ಹಿಡಿದು ಹಾಗೂ ಕನ್ನಡಕವನ್ನ ಧರಿಸಿ ಕ್ಯಾಮೆರಾಗಳ ಮುಂದೆ ಪೋಸ್ ನೀಡಿ ನಂತರ ಜೆಟ್ನಲ್ಲಿ ಒಳಗೆ ಕುಳಿತುಕೊಂಡು ಕೈಬೀಸಿ ಹಾರಾಟ ನಡೆಸೋದಕ್ಕೆ ಮುನ್ಸೂಚನೆಯನ್ನ ಕೊಟ್ಟರು. ರಾಷ್ಟ್ರಪತಿ ಮುರ್ಮು ಜೊತೆಗೆ ರಫೇಲ್ ಜೆಟ್ನಲ್ಲಿ ಪಾಕಿಸ್ತಾನ ಆಪರೇಷನ್ ಸಿಂಧೂರ ಸಮಯದಲ್ಲಿ ತಾವು ಸೆರೆ ಹಿಡಿದಿದ್ದೇವೆ ಅಂತ ಹೇಳಿಕೊಂಡಿದ್ದ ಶಿವಾಂಗಿ ಸಿಂಗ್ ಅವರು ಕೂಡ ಇದ್ರು. ಈ ಕುರಿತು ಪಾಕಿಸ್ತಾನ ಮಾಧ್ಯಮಗಳು ಆಪರೇಷನ್ ಸಿಂಧೂರ ಸಮಯದಲ್ಲಿ ಸ್ಕ್ವಾಡ್ರನ್ ಲೀಡರ್ ಶಿವಾಂಗಿ ಸಿಂಗ್ ಅವರ ಜೆಟ್ಟನ್ನ ಹೊಡೆದುರುಳಿಸಿ ಅವರನ್ನ ಸೆರೆ ಹಿಡಿಯಲಾಗಿದೆ ಅಂತ ವರದಿ ಮಾಡಿದ್ವು. ಆದ್ರೆ ಅದಕ್ಕೆ ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಜೊತೆಗೆ ಅವರನ್ನ ನಿಲ್ಲಿಸಿದ್ದು, ಶಿವಾಂಗಿ ನಗುಮುಖದಿಂದ ನಿಂತಿರೋದು ಪಾಕ್ನ ಎಲ್ಲ ಸುಳ್ಳು ಹೇಳಿಕೆಗೆ ಭಾರತ ಖಡಕ್ ಉತ್ತರವನ್ನ ನೀಡಿದಂತಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸ್ಕ್ವಾಡ್ರನ್ ಲೀಡರ್ ಶಿವಾಂಗಿ ಸಿಂಗ್ ಅವರ ಜೊತೆ ಫೋಟೋಗಳನ್ನ ತೆಗೆಸಿಕೊಳ್ಳುವ ಮೂಲಕ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಸಶಸ್ತ್ರ ಪಡೆಗಳ ಅಧ್ಯಕ್ಷೆ ಮತ್ತು ಸುಪ್ರೀಂ ಕಮಾಂಡರ್ ಆಗಿರೋ 67 ವರ್ಷದ ದ್ರೌಪದಿ ಮುರ್ಮು ಅವರು ಹರಿಯಾಣದ ಅಂಬಾಲ ವಾಯುನೆಲೆಗೆ ತೆರಳಿ ರಫೇಲ್ ಯುದ್ಧ ವಿಮಾನದಲ್ಲಿ ಹಾರಾಟ ನಡೆಸಿದ್ರು. ಹಾರಾಟ ನಡೆಸಿದ ಬಳಿಕ ಶಿವಾಂಗಿ ಸಿಂಗ್ ಅವರ ಜೊತೆ ದ್ರೌಪದಿ ಮುರ್ಮು ಅವರು ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ.
ಯಾರಿದು ಶಿವಾಂಗಿ ಸಿಂಗ್? ಆಪರೇಷನ್ ಸಿಂಧೂರ ಸಮಯದಲ್ಲಿ ಪಾಕಿಸ್ತಾನ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುಳ್ಳು ಸುದ್ದಿಗಳನ್ನ ಪ್ರಕಟಿಸಲಾಗಿತ್ತು. ಅದರಲ್ಲಿ ಶಿವಾಂಗಿ ಸಿಂಗ್ ಅವರನ್ನ ನಾವು ಸೆರೆ ಹಿಡಿದಿದ್ದೇವೆ ಅಂತ ಹೇಳಲಾಗಿತ್ತು. ಪತನಗೊಂಡ ರಫೇಲ್ ಯುದ್ಧ ವಿಮಾನದಿಂದ ಹಾರಿದ್ದ ಶಿವಾಂಗಿ ಅವರನ್ನ ನಾವು ಸೆರೆ ಹಿಡಿದಿದ್ದೇವೆ ಅಂತ ಹೇಳಿತ್ತು. ಭಾರತ ಇದಕ್ಕೆ ಪ್ರತಿಕ್ರಿಯಿಸಿ ನಮ್ಮ ಯಾವುದೇ ಪೈಲಟ್ಗಳನ್ನ ಪಾಕಿಸ್ತಾನ ಸೆರೆ ಹಿಡಿದಿಲ್ಲ, ಕಾರ್ಯಾಚರಣೆ ನಡೆಸಿ ನಮ್ಮ ಎಲ್ಲಾ ಪೈಲಟ್ಗಳು ಸುರಕ್ಷಿತವಾಗಿ ಮರಳಿದ್ದಾರೆ ಅಂತ ತಿಳಿಸಿತ್ತು. 2023ರ ಏಪ್ರಿಲ್ 8ರಂದು ಅಸ್ಸಾಂನ ತೇಜ್ಪುರ ಏರ್ ಬೇಸ್ ಸುಖೋಯ್ 30 ಯುದ್ಧ ವಿಮಾನದಲ್ಲಿ ದ್ರೌಪದಿ ಮುರ್ಮು ಹಾರಾಟವನ್ನು ನಡೆಸಿದ್ರು. ಇದಕ್ಕೂ ಮುನ್ನ ಭಾರತದ ಮಾಜಿ ರಾಷ್ಟ್ರಪತಿಗಳಾದ ಪ್ರತಿಭಾ ಪಟೇಲ್ ಮತ್ತು ಅಬ್ದುಲ್ ಕಲಾಂ ಅವರು ಸುಖೋಯ್ 30 ಫೈಟರ್ ಜೆಟ್ಗಳಲ್ಲಿ ಹಾರಾಟ ನಡೆಸಿದ್ರು. ಆಪರೇಷನ್ ಸಿಂಧೂರದ ವೇಳೆ ಅಂಬಾಲಾ ಏರ್ಬೇಸ್ನಿಂದ ಟೇಕ್ ಆಫ್ ಆದ ನಮ್ಮ ಫೈಟರ್ ಜೆಟ್ಗಳು ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ವು. ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಕೆಲವು ದಶಕಗಳ ಕಾಲ ಪುರುಷರ ಪ್ರಾಬಲ್ಯವೇ ಇತ್ತು. ಆದರೆ ಈಗ ಮಹಿಳೆಯರ ಕೈ ಮೇಲಾಗಿದೆ. ಮಹಿಳೆಯರು ಹೆಗಲಿಗೆ ಹೆಗಲು ಕೊಟ್ಟು ದೇಶದ ಹೆಮ್ಮೆ, ಕೀರ್ತಿಯನ್ನ ಕಾಪಾಡ್ತಿದ್ದಾರೆ. 2019ರಲ್ಲಿ ಶಿವಾಂಗಿ ಸಿಂಗ್ ಅವರು ಭಾರತೀಯ ನೌಕಾಪಡೆಯಲ್ಲಿ ಪೈಲಟ್ ಆಗಿ ಸೇರ್ಪಡೆಗೊಂಡು ಐತಿಹಾಸಿಕ ಸಾಧನೆ ಮಾಡಿದ್ರು. ಭಾರತೀಯ ನೌಕಾಪಡೆಯಲ್ಲಿ ಪೈಲಟ್ ಆದ ಮೊದಲ ಮಹಿಳೆ ಎನ್ಸ್ಕೊಂಡಿದ್ರು. ಅವರ ಯಶಸ್ಸಿನ ಹಾದಿಯ ಬಗ್ಗೆ ತಿಳಿತಾ ಹೋಗೋಣ. 1995ರ ಮಾರ್ಚ್ 15ರಂದು ಬಿಹಾರದ ಮುಜಾಫುರದಲ್ಲಿ ಜನಿಸಿದ ಶಿವಾಂಗಿ ಸಿಂಗ್ 10ನೇ ವಯಸ್ಸಿನಲ್ಲೇ ಪೈಲಟ್ ಆಗಬೇಕು ಅಂತ ಕನಸು ಕಂಡಿದ್ರು. ಅವರೇ ಹೇಳುವಂತೆ, ನಾನು 10 ವರ್ಷದವಳಿದ್ದಾಗ ಒಬ್ಬ ನಾಯಕ ಹೆಲಿಕಾಪ್ಟರ್ ಮೂಲಕ ನನ್ನ ಹಳ್ಳಿಗೆ ಬಂದಿದ್ರು. ಎಲ್ರೂ ಅವರನ್ನ ನೋಡೋಕೆ ಹೋಗ್ತಾ ಇದ್ರು. ಅಜ್ಜನ ಜೊತೆ ನಾನು ಹೋಗಿದ್ದೆ. ಆಗ ಹೆಲಿಕಾಪ್ಟರ್ಗಳು ಹಾರೋದನ್ನ ನೋಡಿ ನಾನೂ ಪೈಲಟ್ ಆಗ್ತೇನೆ ಎಂದುಕೊಂಡಿದ್ದೆ. ಶಿವಾಂಗಿ ಸಿಂಗ್ ಅವರ ತಂದೆ ಹರಿಭೂಷಣ್ ಸಿಂಗ್ ಕಾಲೇಜ್ನಲ್ಲಿ ಪ್ರಾಂಶುಪಾಲರು ಮತ್ತು ತಾಯಿ ಗೃಹಿಣಿ. ಅವರ ಆರಂಭಿಕ ಅಧ್ಯಯನಗಳು ಮುಜಾಫುರದಲ್ಲೇ ಪೂರ್ಣಗೊಳಿಸಿದ್ದಾರೆ. ಸಿಕ್ಕಿಂ ಮಣಿಪಾಲ್ ಯೂನಿವರ್ಸಿಟಿ ಆಫ್ ಟೆಕ್ನಾಲಜಿಯಿಂದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಬಿಟೆಕ್ ಮಾಡಿದ್ದಾರೆ. ನಾನು 4ನೇ ವರ್ಷದಲ್ಲಿದ್ದಾಗ ನೌಕಾಪಡೆಯು ವಿಶ್ವವಿದ್ಯಾಲಯದ ಅಡ್ಮಿಷನ್ ಬಂದಿತ್ತು. ಆಗ ನೌಕಾಪಡೆಯಲ್ಲಿ ಪೈಲಟ್ ಆಗಿ ಮಹಿಳೆಯರ ಪ್ರವೇಶ ಆರಂಭ ಆಗಿದೆ ಅಂತ ತಿಳಿಯಿತು. ಆಗ ನಾನು ಪೈಲಟ್ ಆಗಬೇಕು ಅಂತ ನಿರ್ಧಾರ ಮಾಡಿದೆ ಅಂತ ಶಿವಾಂಗಿ ಈ ಹಿಂದೆ ತಿಳಿಸಿದ್ರು. ಶಿವಾಂಗಿ ಸಿಂಗ್ ಬಿಟೆಕ್ ಮಾಡುವಾಗ SSB ಪರೀಕ್ಷೆ ಬರೆದ್ರು ಆಯ್ಕೆಯಾಗಿರಲಿಲ್ಲ. ಅದಾದ ನಂತರ ಅವರು ಮಾಳವೀಯ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎಂಟೆಕ್ ಕೋರ್ಸ್ಗೆ ಸೇರ್ಕೊಂಡ್ರು. ನಂತರ 2018ರಲ್ಲಿ SSB ಪರೀಕ್ಷೆಯನ್ನ ನೀಡಿದ್ರು. ಈ ಬಾರಿ ಯಶಸ್ವಿಯಾದ್ರು.
ಇದರ ನಂತರ ಅವರು ಎರಡು ಸತತ ಕೋರ್ಸ್ಗಳನ್ನ ಮಾಡಿದ್ರು. ಮೊದಲನೇದು ಇಂಡಿಯನ್ ನೇವಲ್ ಅಕಾಡೆಮಿಯಲ್ಲಿ ನೇವಲ್ ಓರಿಯಂಟೇಷನ್ ಕೋರ್ಸ್ ಮತ್ತು ಎರಡನೇದು ಏರ್ಫೋರ್ಸ್ ಅಕಾಡೆಮಿಯಲ್ಲಿ ವಿಮಾನವನ್ನ ಹಾರಿಸುವ ತರಬೇತಿ. ಇದಾದ ನಂತರ ಅವರು ಭಾರತೀಯ ನೌಕಾಪಡೆಯ ಏರ್ ಸ್ಕ್ವಾಡ್ರನ್ನ 550ರಲ್ಲಿ ಡಾರ್ನಿಯರ್ 228 ವಿಮಾನವನ್ನ ಹಾರಿಸೋಕೆ ಕಲಿತರು. ಏಕಾಂಗಿಯಾಗಿ ಹಾರಾಟವನ್ನ ಪ್ರಾರಂಭಿಸಿದಾಗ ತುಂಬಾ ಹೆದರ್ತಾ ಇದ್ದೆ ಅಂತ ಶಿವಾಂಗಿ ಸಿಂಗ್ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಆದ್ರೆ ಟೇಕ್ ಆಫ್ ಆದ ನಂತರ ಎಲ್ಲ ಭಯ ದೂರ ಆಯಿತು. ಮೇಲಿಂದ ನೋಡಿದಾಗ ಇಡೀ ಪ್ರಪಂಚವೇ ಚಿಕ್ಕದಾಗಿ ಕಾಣುವ ಅನುಭವವೇ ಬೇರೆ. ಈ ಕುರಿತು ಶಿವಾಂಗಿ ಸಿಂಗ್ ಅವರು 2019ರಲ್ಲಿ ನೀಡಿದ ಸಂದರ್ಶನವೊಂದರಲ್ಲಿ ಮಹಿಳೆಯರು ನೌಕಾಪಡೆಯ ಹಡಗಿನಲ್ಲಿ ಹೋಗೋಕೆ ಸಾಧ್ಯ ಆಗದೇ ಇದ್ರು ಮುಂದಿನ ದಿನಗಳಲ್ಲಿ ಅವಕಾಶಗಳು ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಈಗ ಭಾರತೀಯ ಸೇನೆಯಲ್ಲಿ ಮಹಿಳಾ ಸೇನಾಧಿಕಾರಿಗಳ ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ.